ಮಿತ್ರರೇ ನಮಸ್ಕಾರ. ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂತಹ, ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನು ಉಂಟು ಮಾಡುವಂತಹ, ಹಲವಾರು ಜನರ ಕನಸುಗಳನ್ನ ನುಚ್ಚು ನೂರು ಮಾಡುವಂತಹ, ಹಲವಾರು ಜನರ ಆಸೆಗಳಿಗೆ ತಣ್ಣೀರೆರಚುವಂತಹ ಒಂದು ಫಾಸ್ಟ್, ಸೂಪರ್ ಫಾಸ್ಟ್ ನ್ಯೂಸ್ ಅನ್ನ ಹೇಳಲಿಕ್ಕೆ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮಿತ್ರರೇ, ರಾಜ್ಯದಲ್ಲಿ ಈಗ ಗದ್ದಿಗೆ ಗುದ್ದಾಟ ಅಂದ್ರೆ ಮುಖ್ಯಮಂತ್ರಿ ಚೇರಿಗಾಗಿ ನಡೀತಿರುವಂತಹ ಹೋರಾಟ ಈಗ ತಾರ್ಕಿಕ ಹಂತಕ್ಕೆ ಬಂದ್ಬಿಟ್ಟಿದೆ. ಇನ್ನೇನು ಕೆಲವೇ ದಿನದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಮುಂದಿನ ಚುನಾವಣೆಯಲ್ಲಿ CM siddaramaiahನವರು ರಾಜಕೀಯ ನಿವೃತ್ತರಾಗ್ತಾರೆ ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾ ಇದ್ರು. ಯೋಚನೆ ಮಾಡೋದಕ್ಕಿಂತ ಮುಖ್ಯವಾಗಿ CM siddaramaiahನವರೇ, ನಾನು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ, ಆದ್ರೆ ಸಕ್ರಿಯ ರಾಜಕಾರಣದಲ್ಲಿ ಇರ್ತೀನಿ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಪತ್ರಿಕಾ ಸಂದರ್ಶನದಲ್ಲಿ, ಮಾಧ್ಯಮ ಸಂದರ್ಶನದಲ್ಲಿ ನಮ್ಮ ಕ್ಷೇತ್ರದ ಜನ ಬಹಳ ಆಸೆಯಿಂದ ಕೇಳ್ತಾ ಇದ್ದಾರೆ, ಹಾಗಾಗಿ ನಾನು ಮುಂದಿನ ಚುನಾವಣೆಯಲ್ಲೂ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ರು. ಇದಕ್ಕೆ ಕಾರಣ ಏನು? ಹಾಗೂ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಹೊಡೆದ್ರು. ಇದನ್ನ ಮಾಸ್ಟರ್ ಸ್ಟ್ರೋಕ್ ಅನ್ನೋದಕ್ಕಿಂತ ಸಿಕ್ಸರ್ ಹೊಡೆದ್ರು ಸಿದ್ದು ಅಂತ. ಏನಪ್ಪಾ ಅಂದ್ರೆ, ದಾಖಲೆಗಳನ್ನ ನಾನು ನಂಬ್ತೀನಿ, ಹಾಗಾಗಿ ಭಗವಂತನ ಅನುಗ್ರಹ ಇದ್ರೆ ದಾಖಲೆಗಳನ್ನ ಮುರಿತೀನಿ ನಾನು ಅಂತಂದ್ರು. ಅವರು ಮುಂದಿರೋ ದಾಖಲೆ ಏನು? ನಂಬರ್ 1, ಈಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ. ಅವರು 16ನೇ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಆದ್ರೆ ದಾಖಲೆ ಇರೋದೇನು? 18 ಬಜೆಟ್ ಅನ್ನ ಮಂಡಿಸಿರೋದೇ ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿ ಬಿಜುವಾಲುವಾಲ ಇದೆ.
ಅವರ ದಾಖಲೆಯನ್ನ ಮುರಿದ್ರೆ ಅಂದ್ರೆ ಇನ್ನು 16, 17, 18, 19 ಅಂದ್ರೆ ಇನ್ನು 4 ಬಜೆಟ್ಗಳನ್ನ, ಅಂದ್ರೆ ಇನ್ನು 3 ಬಜೆಟ್ ಅನ್ನ ಮಾಡಿದ್ರೆ ಸಮನಾಗ್ತದೆ, ಇನ್ನ ಒಂದು ಎಕ್ಸ್ಟ್ರಾ ಮಾಡಿದ್ರೆ ದಾಖಲೆ ಆಗ್ತದೆ. ಅಂದ್ರೆ ಇವರೇ ಇನ್ನ ಸತತವಾಗಿ 5 ವರ್ಷಗಳ ಕಾಲ ಬಜೆಟ್ ಅನ್ನ ಮಂಡಿಸ್ತಾರೆ. ನಂಬರ್ 1. ನಂಬರ್ 2, ನಮ್ಮ ರಾಜ್ಯದಲ್ಲಿ ಈಗ ಹೈಯೆಸ್ಟ್ ರಾಜ್ಯಭಾರ ಮಾಡಿರುವಂತ ಮುಖ್ಯಮಂತ್ರಿ ಅಂತಂದ್ರೆ ದೇವರಾಜ ಅರಸು ಅವರು, ಸನ್ಮಾನ್ಯ ದೇವರಾಜ ಅರಸು ಅವರು. ಅವರು 7 ವರ್ಷ 7 ತಿಂಗಳು ಮುಖ್ಯಮಂತ್ರಿ ಆಗಿದ್ರು. ಅವರ ದಾಖಲೆಯನ್ನ ಮುರಿಬೇಕು ಅಂದ್ರೆ ಇವರು ಕಳೆದ 5 ವರ್ಷ ಮತ್ತೆ ಇನ್ನು 5 ವರ್ಷ ಮುಖ್ಯಮಂತ್ರಿ ಆದ್ರೆ 10 ವರ್ಷದ ಅದ್ಭುತ ದಾಖಲೆ ಆಗ್ತದೆ. ಅಂದ್ರೆ 10 ವರ್ಷ ಈ ವರ್ಷನೂ ಅಂದ್ರೆ ಈ ಟರ್ಮು ಸಹಿತ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನೋದನ್ನ ವಿರೋಧಿಗಳಿಗೆ ಇಂಡೈರೆಕ್ಟ್ ಆಗಿ ತಿಳಿಸಿದ್ದಾರೆ. ಇಂಡೈರೆಕ್ಟ್ ಆಗಿ ತಿಳಿಸಿದ್ದಾರೆ. ಇದಕ್ಕೆ ಕಾರಣ ಏನು? ಇಷ್ಟು ಬಲಾಢ್ಯ ನಾಯಕರಾಗ್ಲಿಕ್ಕೆ, ದೈತ್ಯ ನಾಯಕರಾಗ್ಲಿಕ್ಕೆ ಇದಕ್ಕೆ ಕಾರಣ ಏನು? ನಂಬರ್ 1, ಇವರ ಹಿಂದೆ ಅಹಿಂದ ಕೋಟೆ ಇದೆ. ಇವರ ಹಿಂದೆ, ಇನ್ನೊಂದ್ಸಾರಿ ರಿಪೀಟ್ ಮಾಡ್ತಾ ಇದ್ದೀನಿ, ಇವರ ಹಿಂದೆ ಅಹಿಂದ ಕೋಟೆ ಇದೆ. ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಹಾಗೂ ದಲಿತರ ಒಂದು ನಾಯಕರ ದಂಡೆ ಇದೆ. ಜಮೀರ್ ಅಹಮದ್ ಖಾನ್ ಇದ್ದಾರೆ, ರಾಜಣ್ಣ ಇದ್ದಾರೆ, ಪರಮೇಶ್ವರ್ ಇದ್ದಾರೆ. ಅದರೆಲ್ಲರಿಗಿಂತ ಮುಖ್ಯವಾಗಿ ಜಾರಕಿಹೊಳಿ ಬ್ರದರ್ಸ್ ಇವರಿಗೆ ಪಕ್ಷಾತೀತವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರೆಲ್ಲರ ಬಲದಿಂದ ಇವರನ್ನ ಮುಟ್ಟೋದಕ್ಕಿರ್ಲಿ, ಇವರ ಹತ್ರ ತಿರುಗಿ ನೋಡ್ಲಿಕ್ಕೂ ಸಹಿತ ಹೈಕಮಾಂಡ್ಗೆ ದಮ್ಮಿಲ್ಲ, ತಾಕತ್ತಿಲ್ಲ. ಸಿದ್ದರಾಮಯ್ಯ ಅಂತಂದ್ರೆ ಈಗ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ ಅನ್ನೋ ಸ್ಟೇಜ್ಗೆ ಬಂದ್ಬಿಟ್ಟಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ಹೈಕಮಾಂಡ್ ದುರ್ಬಲವಾಗ್ಬಿಟ್ಟಿದೆ. ಡೆಲ್ಲಿನಲ್ಲಿ ಶೂನ್ಯ ಸಂಪಾದನೆ ಮಾಡಿದೆ, ಹ್ಯಾಟ್ರಿಕ್ ಶೂನ್ಯ. ಇದ್ದದ್ರಲ್ಲಿ ಕರ್ನಾಟಕದಲ್ಲೇ ಬಿಜೆಪಿಗಿಂತ ದೇಶದೆಲ್ಲ ತುಂಬಾ ಬಿಜೆಪಿ ಇದ್ರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಎಂಬ ಬಲಾಢ್ಯ ನಾಯಕನ ಮೂಲಕ ಕಾಂಗ್ರೆಸ್ ಸುಭದ್ರವಾಗಿದೆ, ಬಲಾಢ್ಯವಾಗಿದೆ. ಆದ್ದರಿಂದ ಸಿದ್ದರಾಮಯ್ಯನವರ ತಂಟೆಗೆ ಯಾವ ಹೈಕಮಾಂಡು ಬರಲ್ಲ.
ಹಾಗಾದ್ರೆ DK Shivakumar ಅವರ ಗತಿ ಏನು? ಅವರ ಆಸೆಗೆ ತಣ್ಣೀರ? ಅವರ ಆಸೆಗೆ ಬಿರುಗಾಳಿನ? ಅವರ ಆಸೆಗೆ ತಣ್ಣೀರ್ ಹಾಕಿರೋದ? ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ರಾಜ್ಯದಲ್ಲಿ. ಅದಕ್ಕಿಂತ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಅಂತಂತಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಾಧ್ಯಕ್ಷರನ್ನು ಸಹಿತ ಬದಲಾವಣೆ ಮಾಡ್ತೀನಿ ಅಂತ ಹೇಳಿರುವಂತಹ ಒಂದು ಸ್ಟೇಟ್ಮೆಂಟ್. ಹಲವಾರು ರಾಜ್ಯಗಳಲ್ಲಿ ನಾವು ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡ್ತಾ ಇದ್ದೀವಿ, ರಾಜ್ಯದ ಸರದಿ ಬಂದಾಗ ಇದನ್ನು ಸಹಿತ ಬದಲಾವಣೆ ಮಾಡ್ತೀವಿ ಅಂತ. ಅಂದ್ರೆ DK Shivakumar ಅವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಇಳಿಸಿ ಬೇರೆಯವರನ್ನ ರಾಜ್ಯಾಧ್ಯಕ್ಷರು ಮಾಡ್ತೀವಿ ಅಂತ. ಅಂದ್ರೆ DK Shivakumar ಅವರಿಗೆ ಮುಖ್ಯಮಂತ್ರಿಯ ಕನಸು ನುಚ್ಚು ನೂರು, ರಾಜ್ಯಾಧ್ಯಕ್ಷರ ಸ್ಥಾನವೂ ಹೋಯ್ತು. ಅಂದ್ರೆ DK Shivakumar ಅವರು ಯಾವ ಮೇಲೆ ನಂಬಿಕೆ ಇಟ್ಕೊಂಡಿರ್ಬಹುದು? ಅವ್ರು ಹೇಳೋ ಪ್ರಕಾರ ಭಗವಂತನ ಮೇಲೆ, ಪ್ರಾರ್ಥನೆಯ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರಾ ಅಥವಾ ಹೈಕಮಾಂಡ್ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರಾ? ಮಿತ್ರರೇ, ಈ ಎಲ್ಲವನ್ನ ಯೋಚನೆ ಮಾಡ್ತಾ ಇದ್ರೆ ರಾಜ್ಯದಲ್ಲಿ ಒಂದು ಬದಲಾವಣೆಯ, ರಾಜಕೀಯ ಬದಲಾವಣೆಯ, ರಾಜಕೀಯದ ವಿಪ್ಲವ ಕಾಲ ಸ್ಟಾರ್ಟ್ ಆಗ್ತಾ ಇದೆ ಎನಿಸ್ತಾ ಇದೆ. 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದ್ರೆ ಅದು ಒಂದು ದಾಖಲೆ. ಅವರು 19ನೇ ಬಜೆಟ್ ಮಂಡನೆ ಮಾಡಿದ್ರೆ ಅದು ಒಂದು ದಾಖಲೆ. ಹಾಗೂ ಸತತವಾಗಿ 10 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರೋದು ಅಂದ್ರೆ ಒಬ್ಬ ಹಿಂದುಳಿದ ವರ್ಗದಿಂದ ಬಂದಂತವರು, ಇದು ಒಂದು ಸಹಿತ ದಾಖಲೆನೆ. ಈಗ ಹೇಳಿ, CM siddaramaiahನವರು 10 ವರ್ಷ ಮುಖ್ಯಮಂತ್ರಿ ಆಗಿರೋದು ಸರಿನಾ ಅಥವಾ ಏನಾದ್ರೂ ಒಪ್ಪಂದ ಆಗಿದ್ರೆ ಆ ಒಪ್ಪಂದದ ಪ್ರಕಾರ ಅವರು ಅಧಿಕಾರ ಇಳಿಯೋದು ಸೂಕ್ತನಾ? DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ ಅಥವಾ DK Shivakumar ಅವರು ಅಧ್ಯಕ್ಷರ ಪದವಿಯನ್ನು ಸಹಿತ ಕಳ್ಕೊಂತಾರ ಅಥವಾ ಬಹಳಷ್ಟು ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ತಾರಾ? ಇದು ನಾನು ನಿಮಗೆ ಕೇಳ್ತಿರುವಂತ ಪ್ರಶ್ನೆ. ನೀವು ನಿಮ್ಮ ಅನುಭವ ಮತ್ತು ವಿಚಾರಗಳನ್ನ, ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.